ನೀಲಿ ಬೆಟ್ಟಕ್ಕೆ ನಾವಿಂದು ಹೋಗುತ್ತಿದ್ದೇವೆ. ಹ್ಮ್ ನಗ್ನ ನೇತ್ರಗಳಿಗೆ ಅವಳು ಸ್ವಪ್ನ ಸುಂದರಿಯಾಗಿದ್ದಳು. ಆದರೆ
ಆದ್ರೆ ಕ್ಯಾಮ್ರಾದಿಂದ ನೋಡಿದಾಗ ನಂಗ್ ನಂಬಕ್ಕೆ ಆಗ್ಲಿಲ್ಲ. ಅಖಿಲ, ಅಖಿಲ ಶಿವರಾಮ್.
ಹ್ಮ್ ಇದರಿಂದ ನಿಂಗೇನ್ ಅನ್ಸುತ್ತೆ?
ಹೊಟ್ಟೆ ಇಷ್ಟು ದಪ್ಪ ಇರೋದ್ರಿಂದ ಸಾರಿ ಉಟ್ಕೊಳಕ್ ನಂಗೆ ಕಷ್ಟ ಅಂತ ಅನ್ಸುತ್ತೆ.
ಓಯ್, ನಾನ್ ಕೇಸ್ ಬಗ್ಗೆ ಕೇಳಿದ್ರೆ ನೀನ್ ಸೀರೆ ಕತೆ ಹೇಳ್ತೀಯಲ್ಲ.
ಈ ಹೊಟ್ಟೆ ಮೇಲೆ ಸೀರೆ ಸುತ್ತಿ ಕಟ್ಕೊಳ್ಳೋರ್ ಪಾಡು ಉಟ್ಕೊಳ್ಳೋರ್ಗೆ ಗೊತ್ತು. ನಿಮ್ ತರ ಪ್ಯಾಂಟು ಶರ್ಟ್ ಸರಕ್ ಅಂತ ಹಾಕೊಳ್ಳೋರ್ ಗೊತ್ತಾಗಲ್ಲ. ಸ್ವಲ್ಪ ಸೀರೆ ಹಂಚ್ನಾದ್ರು ಹಿಡ್ಕೊಳ್ಳಿ ಬನ್ರಿ.
ಓಯ್, ಏನದು ಒಬ್ಬ I P S ಆಫೀಸರ್ನ ಸೀರೆ ಹಂಚಿಡಿ ಅಂತೀಯ? ಹ್ಞೂ, ಇರ್ಲಿ, ಹೆಂಡ್ತಿ ಅಲ್ವ, ಏನ್ ಮಾಡಕತ್ತದ?
I P S officers ಯಾರೋ ಸೀರೆ ಅಂಚ್ ಹಿಡಿಬಾರ್ದು ಅಂತ ಇಂಡಿಯನ್ ಪೀನಲ್ ಕೋರ್ಟ್ ಅಲ್ಲಿ ರೂಲ್ಸ್ ಏನಿಲ್ವಲ್ಲ?
ಹಾ, ಎಲ್ಲ ನಿನ್ ಟೈಮ್ ಕಣೆ, ಹೇಳ್ತೀಯ.
ಈಗ ಹೇಳಿ, ಏನ್ ವಿಷಯ?
ಆ ಡೈರಿ ಓದಿದೆಯಲ್ಲ, ನಿಂಗೇನ್ ಅನ್ಸ್ತು?
ಹ್ಮ್, ಸ್ವಾಮಿ ಡೈರಿಲಿರೋ ಒಂದೊಂದು ಅಕ್ಷರನೂ ಅಳತೆ ಮಾಡಿ ಬರ್ದಿರೋ ಹಾಗನ್ಸುತ್ತೆ. ನನ್ ಲೆಕ್ಕದ ಪ್ರಕಾರ ತುಂಬಾ ಸುಂದರಿಯಾಗಿರ್ಬೇಕು ಆ ಅಖಿಲ ಶಿವರಾಮ್.
ಹ್ಮ್ ಪುರುಷರ ನರನಾಡಿಗಳನ್ನು ರೋಮಾಂಚನಗೊಳಿಸುವಂತ ಅಪ್ಸರೆ.
ಯಾಕೆ ಲೈನ್ ಹೊಡಿಬೇಕು ಅಂತಿದ್ದೀರಾ?
ಆ ಅಲ್ಲ, ನೀನ್ ಡೆಲಿವರಿ ಹೋದಾಗ ಗ್ಯಾಪ್ ಅಲ್ಲಿ
ಚುಚ್ಚು ಬಿಡ್ತೀನಿ. I P S officer ಅಂತಾನೂ ನೋಡಲ್ಲ.
ನೀನ್ ತಾನೇ ಹೇಳ್ದೆ ಲೈನ್ ನೋಡಿ ಅಂತ.
ಹೇಳಿದ್ರೆ ಲೈನ್ ಹೊಡೆದ್ಬಿಡ್ತೀರಾ?
ಈ ಅಪ್ಸರೆ ಇರುವಾಗ ಬೇರೆ ಅಪ್ಸರೆ ನನಗೆ ಯಾತಕ್ಕೆ? ಹ್ಮ್ ಸರಿ, ವಿಷಯಕ್ಕೆ ಬರೋಣ. ಈ ಸುಂದರ ಸ್ವಾಮಿಗೂ ಅಖಿಲ ಶಿವರಾಮ್ಗೂ ಏನಾದರೂ ಸಂಬಂಧ ಇತ್ತು ಅಂತ ನಿನ್ಗನ್ಸುತ್ತಾ?
ಹಾಗೇನೂ ಇಲ್ದೇ ಇದ್ರೂ ಕೂಡ ಸಾಧಾರಣ ಒಂದ್ ಹೆಣ್ಣಿನಲ್ಲಿ ಇರೋದಕ್ಕಿಂತ ಬೇರೆ ಏನೋ ವಿಶೇಷತೆ ಆ ಹೆಣ್ಣಿನಲ್ಲಿ ಸ್ವಾಮಿ ಕಂಡಿರಬಹುದು.
ಹ್ಮ್, you are right.
ಸ್ವಲ್ಪ ಬೊಟ್ಟಿಡಿ.
ಯಾಕೆ ಕನ್ನಡಿ ನೋಡ್ಕೊಂಡು ನೀನೇ ಇಟ್ಕೊಳಕ್ಕಾಗಲ್ವಾ?
ಗಂಡ ಇಟ್ರೆ ಏನೋ ಒಂಥರ ಸುಖ.
ಹ್ಮ್ ಹ್ಮ್ ಏಯ್, ಕದ್ಲು ಬೇಡ.
ಹ್ಮ್, ನಾನೆಲ್ಲಿ ಕದಲ್ತಿದ್ದೀನಿ, ಇಡ್ರಿ.
ಹ್ಮ್.
ಅಬ್ಬಾ, ಇಷ್ಟೊತ್ತಾಯ್ತು ಇಡೋಕೆ.
ಯಾರೋ ನೋಡಕ್.